ಸರ್ ನಮಸ್ಕಾರ.
ಹ್ಞೂ ಸರ್.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಈಗ ಮಕ್ಕಳು ಆಗಿಲ್ಲ ಅಂತ ತೋರಿಸ್ಲಿಕ್ಕೆ ಬಂತ್ರಿ ಅಲ್ವಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಎಷ್ಟು ವರ್ಷ ಆಯಿತು ಸರ್ ಮದುವೆಯಾಗಿ?
3 ವರ್ಷ ಆಯಿತು ಸರ್.
3 ವರ್ಷ ಆಯಿತು. ನಿಮಗೆ ನಮ್ಮ ಅಡ್ರೆಸ್ ಹೇಳಿದ್ದು ಯಾರು?
ನಮ್ಮ ರಿಲೇಷನಾಗ ಯಾರೋ ಒಬ್ರು ಹೇಳಿದ್ರು ಸರ್.
ರಿಲೇಷನ್ನಲ್ಲಿ ಅವ್ರಿಗೆ ಮಕ್ಕಳಾಗಿರಲಿಲ್ಲ.
ಇಲ್ಲ ಸರ್, ಆಗಿದ್ದಿಲ್ಲ.
ಅವ್ರದ್ದು ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು?
ಅವರು ಒಂದು 7 ವರ್ಷ ಏನೋ ಆಯಿತು.
7 ವರ್ಷ ಆಗಿತ್ತು. ಅವ್ರಿಗೆ ವೀರ್ಯಾಣು ಸಂಖ್ಯೆ ಕಡಿಮೆ ಇದೆ ಅಂತೇಳಿ ಹೇಳಿದ್ರಲ್ವ?
ಹ್ಞೂ, ಹೇಳಿದ್ರು ಸರ್. ಹ್ಞೂ.
ಅವರು ಎಲ್ಲ ಕಡೆ ಟ್ರೀಟ್ಮೆಂಟ್ ತೊಗೊಂಡಾಗಿತ್ತು, ತಗೊಂಡಿದ್ರು ಅಲ್ವಾ?
ಹ್ಞೂ, ತಗೊಂಡು ಬಂದರು. ಹ್ಞೂ.
ಕೊನೆಗೆ ನಮ್ಮಲ್ಲಿ ಬಂದರು.
ನಿಮ್ಮಲ್ಲಿ ಬಂದರು.
ಹಾಂ, ನಮ್ಮಲ್ಲಿ ಬಂದು ಒಂದೇ ತಿಂಗಳಿಗೆ ಕನ್ಸೀವ್ ಆಗಿದ್ದಾರೆ ಈಗ, ಹೌದಲ್ಲ?
ಹ್ಞೂ ಸರ್. ಹ್ಞೂ ಸರ್.
ಗರ್ಭ ನಿಂತಿದೆ, ತಾಯಿ ಮಗು ಎಲ್ಲ ಸ್ಕ್ಯಾನಿಂಗ್ ಮಾಡಿಸ್ತಿದ್ದಾರೆ ಈಗ.
ಹ್ಞೂ ಸರ್. ಹ್ಞೂ ಸರ್.
ಈಗ ಎಷ್ಟು ತಿಂಗಳಂತ ಈಗ ಅವರಿಗೆ?
ಈಗ ಅವ್ರಿಗೆ ಒಂದು 6 ತಿಂಗಳಾಗಿತ್ತು ಸರ್.
6 ತಿಂಗಳಾಗಿದೆಯಾ? ಆರೋಗ್ಯವಾಗಿದ್ದಾರೆ ಎಲ್ಲರೂ?
ಎಲ್ಲ ಚೆನ್ನಾಗಿದೆ ಸರ್.
ಹಾಗಾಗಿ ಅವರು ಹೇಳಿದ್ರು ಅಂತ ನೀವು ತೋರಿಸ್ಲಿಕ್ಕೆ ಬಂದಿತ್ತು.
ಇಲ್ಲಿ ಬಂದು ಸರ್.
ಓಕೆ. ಅವರು ಯಾವ ಊರವರು?
ಇದು ಯಾವರು?
ಕಡೆ ಕಡೆಕೊಳ.
ಕಡೆ ಕೊಡ.
ಬೆಂಗಳೂರಲ್ಲಿ ತೋರಿಸಿದ್ದು, ಬೆಂಗಳೂರಿಂದ ಬಂದಿದ್ದು.
ಬೆಂಗಳೂರಿಂದ ಬಂದಿದ್ರಾ?
ಹಾಂ ಸರ್.
ಹಾಂ ಹಾಂ.
ಬೆಂಗಳೂರು ಹತ್ರ ಕಡೆಕೊಳ ಅಂತನಾ?
ಅಲ್ಲ ಸರ್, ಇಲ್ಲೇ.
ಇಲ್ಲಿ ಕಡೆ ಕೊಡ ಸರ್, ಜಗಳೂರು ಹತ್ರ.
ಹಾಂ ಸರ್.
ಇಲ್ಲೇ ಅವರು ಬೆಂಗಳೂರಲ್ಲಿದ್ದಾರೆ, ಇಲ್ಲಿ ಬಂದು ತೋರಿಸ್ಕೊಂಡೋಗಿದ್ರು.
ಬೆಂಗಳೂರಿಂದ ಇಲ್ಲಿ ಬಂದು ತೋರಿಸಿದ್ರು ಸರ್.
ಒಟ್ಟು ಗರ್ಭ ನಿಂತಿದೆ, ಆರೋಗ್ಯವಾಗಿದ್ದಾರೆ, ಖುಷಿ ಇದೆ ಅಂತ ಅವರಿಗೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅವ್ರು ನಿಮಗೆ ಫೋನ್ ಮಾಡಿ ಹೇಳಿದ್ರಾ?
ಹ್ಞೂ ಸರ್.
ಹಾಗಾಗಿ ನೀವು ತೋರಿಸ್ಲಿಕ್ಕೆ ಬಂದಿತ್ತು.
ಹೌದು.
ಓಕೆ. ನಿಜ ಹೇಳ್ತಿದ್ರಲ್ಲ?
ಇಲ್ಲ ಸರ್, ನಿಜ.
ಡಾಕ್ಟರ್ ಲಂಚ ಕೊಟ್ಟಿ ಥರ ಹೇಳಿಸ್ತಾ ಇದ್ದಾರಾ?
ಏ, ಇಲ್ಲ ಸರ್.
ಏನಿಲ್ಲಲ್ಲ?
ಇಲ್ಲ ಇಲ್ಲ. ಹ್ಞೂ, ಸತ್ಯ sir.
ಸತ್ಯ ಅಲ್ಲ? Okay, thank you.